ಬೂದಿಗೆರೆ ವಾಲೆ ಮಂಜುನಾಥ್ ಬಿಜೆಪಿ ಸೇರ್ಪಡೆ. ದೇವನಹಳ್ಳಿ: ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನಪಟ್ಟಣ ಹೋಬಳಿಯ ಬೂದಿಗೆರೆ ಗ್ರಾಮದ ವಾಲೆ ಮಂಜುನಾಥ್ ಅವರು ಬಿಜೆಪಿ ದೇವನಹಳ್ಳಿ ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ ಅವರ ನೇತೃತ್ವದಲ್ಲಿ ಬಿಜೆಪಿ ಎಲ್ಲಾ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಇಂದು ಬಿಜೆಪಿ ಸೇರ್ಪಡೆಯಾದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ, ಯುವಕರ ಕಣ್ಮಣಿಯಾದ ತಾಲೂಕಿನಲ್ಲಿ ಬಹಳಷ್ಟು ಹೆಸರು ಮಾಡಿರುವ, ಸಮಾಜ ಸೇವೆಯಲ್ಲಿಯೂ ತೊಡಗಿಸಿಕೊಂಡು ಯುವಕರ ಶಕ್ತಿಯಾಗಿರುವ ಹೆಸರಾಂತ ಬೂದಿಗೆರೆ ಗ್ರಾಮದ ವಾಲೆ ಮಂಜುನಾಥ್ ಅವರು ಇಂದು ಬಿಜೆಪಿ ಸೇರ್ಪಡೆಯಾಗಿರುವುದು ಒಂದು ಸಂತಸದ ಸುದ್ದಿಯಾಗಿದೆ. ಮುಂದಿನ ದಿನಗಳಲ್ಲಿ ತಾಲೂಕಿನಲ್ಲಿ ಬಿಜೆಪಿಗೆ ಮತ್ತಷ್ಟು ಬಲ ಬಂದಂತಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬೂದಿಗೆರೆ ವಾಲೆ ಮಂಜುನಾಥ್ ಮಾತನಾಡಿ, ಇಂದು ನಾಡಿನಾದ್ಯಂತ ಬಿಜೆಪಿ ಪಕ್ಷವು ಉತ್ತಮ ಕಾರ್ಯವನ್ನು ಮಾಡುತ್ತಿದೆ. ಆದರೆ ಈವಾಗಿನ ಸರ್ಕಾರ ಆ ಭಾಗ್ಯಗಳ ಹೆಸರಿನಲ್ಲಿ ಅರಕಾರ ನಡೆಸುತ್ತಿದೆ. ಹಿಂದುತ್ವದಲ್ಲಿ ದಬ್ಬಾಳಿಕೆಯನ್ನು ಮಾಡಿ ಬೇರ್ಪಡಿಸುವಂತಹ ಕೆಲಸವನ್ನು ಈಗಿನ ಸರ್ಕಾರ ಮಾಡುತ್ತಿದೆ ಎಂದರೆ ತಪ್ಪಾಗಲಾರದು. ಬಿಜೆಪಿ ಎಲ್ಲಾ ಸಿದ್ಧಾಂತವನ್ನು ಮೆಚ್ಚಿ ಮೋದಿಜಿ ಕಾರ್ಯವೈಖರಿಯನ್ನು ಮನದಲ್ಲಿ ಅಳವಡಿಸಿಕೊಂಡು ಇಂದು ಬಿಜೆಪಿ ಸೇರುತ್ತಿದ್ದೇನೆ. ಮುಂದಿನ ದಿನಗಳಲ್ಲಿ ತಾಲೂಕಿನಲ್ಲಿ ಬಿಜೆಪಿ ಪಕ್ಷವನ್ನು ಉನ್ನತ ಮಟ್ಟಕ್ಕೆ ತರುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎವಿಆರ್ ಪ್ರಭಾಕರ್, ಹಂದ್ರಹಳ್ಳಿ ತ್ಯಾಗರಾಜು, ಬೂದಿಗೆರೆ ನವೀನ್, ರಮೇಶ್, ಉಪೇಂದ್ರ, ಲಕ್ಷ್ಮೀನಾರಾಯಣ್, ದೇಸು ನಾಗರಾಜ್, ಬುಲ್ಲಹಳ್ಳಿ ರಾಜಪ್ಪ, ಬಿದಲಪುರ ಅನಿಲ್, ರಡ್ಡಹಳ್ಳಿ ಕಿರಣ್ಕುಮಾರ್, ರಾಯಸಂದ್ರ ನವೀನ್, ಶಿವಣ್ಣ, ಬೆಟ್ಟಕೋಟೆ ಕೇಶವ, ಸಂದೀಪ್, ಗಜೇಂದ್ರ ಇನ್ನೂ ಅನೇಕ ಯುವಕರು ಹಾಜರಿದ್ದರು.
ಜೈ ಶ್ರೀರಾಮ್, ಜೈ ಭೀಮ್, ಜೈ ಭುವನೇಶ್ವರಿ ಮಾತೆ. ಇಲ್ಲಿ ವೇದಿಕೆಯಲ್ಲಿ ಆಸೀನರಿರುವಂತ ಎಲ್ಲ ನಮ್ಮ ಹಿರಿಯರಿಗೂ ಮತ್ತೆ ನನ್ನ ಕಣ್ಮುಂದೆ ಇರುವಂತ ದೇವ್ರಿಗೂ ನನ್ನ ಹೃದಯಪೂರ್ವಕವಾದ ವಂದನೆಗಳು. ಚಿಕ್ಕ ವಯಸ್ಸಿಂದ ನಾವು ಹಿಂದುತ್ವದಲ್ಲಿ ಬೆಳೆದಿರೋಂಥ ಮಕ್ಕಳು, ಸತ್ಯ, ನ್ಯಾಯ, ಧರ್ಮ ಅಂತ ಪ್ರತಿಯೊಂದು ನಡೆ ನುಡಿಯಲ್ಲಿ ನಾವು ಜೀವನ ಮಾಡ್ತಾರಂಥವ್ರು. ಇವತ್ತು ಇಡೀ ಪ್ರಪಂಚಕ್ಕೆ, ವಿಶ್ವಕ್ಕೆ ಗೊತ್ತಾಗಂತ ನಮ್ಮ ಭಾರತ ಇವತ್ತು ಬಿಜೆಪಿ ಸ್ಥಾನದಲ್ಲಿರೋಂಥ ನಮ್ಮ ಮೋದಿ ಇರ್ಬೋದು, ಯಾರೇ ಇರ್ಬೋದು, ಎಲ್ಲ ಹಿರಿಯರು ಪ್ರತಿಯೊಬ್ಬರು ಇವತ್ತು ಈ ಪ್ರಪಂಚಕ್ಕೆ ಕಣ್ಮುಂದೆ ತೋರಿಸ್ತಾ ಇದ್ದಾರೆ ನಮ್ಮ ಹಿಂದುತ್ವ ಅಂದ್ರೆ ಏನು, ನಮ್ಮ ಬಿಜೆಪಿ ಪಕ್ಷ ಅಂದ್ರೆ ಏನು ಅಂತ. ಮತ್ತೆ ಇವತ್ತು ನನ್ಗೆ ಎಲ್ಲ ಇಲ್ಲಿ ಬಂದಿರೋಂಥ ದೇವರುಗಳು ಸಂಪೂರ್ಣವಾಗಿ ತುಂಬಾ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊಂತೀನಿ. ನಾಳೆ ದಿವಸ ನಾವಿಡಂತ ಹೆಜ್ಜೆಗಳಿಗೆ ಪ್ರತಿಯೊಬ್ಬರು ಬೆನ್ನೆಲುಬಾಗಿರ್ಬೇಕು. ಮತ್ತೆ ನೋಡ್ರಿ, ನಮ್ಮ ಮನೆಗಳಲ್ಲಿ ನಮ್ಮ ಕುಟುಂಬನ ಒಡೆದಿದ್ದಾರೆ ಕೆಲವೊಂದು ಕಿಡಿಗೇಡಿಗಳು. ಅವ್ರದೇ ಆದ ಒಂದು ಆಲೋಚನೆಗಳಿಂದ ನಮ್ಮ ಸಂಸಾರನ ಒಡಿಬೇಕು ಅಂತ ಈ ಎಸ್ ಸಿ ಎಸ್ ಟಿಗಳನ್ನ ಅವ್ರ ಇವ್ರನ್ನೆಲ್ಲ ಬೇರೆ ಬೇರೆ ಪಡಿಸಿದ್ರೆ, ನಮ್ಮ ಹಿಂದುತ್ವನ ಬಿಟ್ಟು ಅವರೇ ಬೇರೆ, ನಾವು ದೇವ್ರ ನಂಬಲ್ಲ, ನಾವು ಮತ್ತೊಬ್ರು ನಂಬಲ್ಲ, ನಾವೇ ಸೆಪ್ರೇಟು ಅಂತೆಲ್ಲ ಇಲ್ಲ. ನೋಡ್ರಿ, ಒಂದು ಅಂಬೇಡ್ಕರ್ ಬಂದಿರೋದು ಇವಾಗ ಸ್ವಾತಂತ್ರ್ಯ ಬಂದಿರೋ ಟೈಮಲ್ಲಿ, ನಮ್ಮ ಹಿಸ್ಟ್ರಿ ಇರೋಂಥದ್ದು, ಹಿಂದುತ್ವ ಇರೋಂಥದ್ದು ಸಾವಿರಾರು ವರ್ಷಗಳ ಹಿಂದೆಯಿಂದ.
ಅದಕ್ಕೆ ದಯವಿಟ್ಟು ಎಲ್ಲರೂ ಸ್ವಲ್ಪ ಎಚ್ಚರ ಆಗಿರಿ ಎಚ್ಚರಿಕೆ ಆಗಿರಿ. ನೀವು ಪ್ರತಿಯೊಬ್ಬರು ಇದನ್ನ ಅರ್ಥ ಮಾಡ್ಕೊಂಡು ನಿಮ್ಮ ಮನೆಗಳಲ್ಲಿ ನೀವು ಇದನ್ನ ಎಲ್ಲರಿಗೂ ತಿಳಿಸ್ಬೇಕು. ಯಾರೋ ಒಬ್ಬ ಲೀಡರ್ ಬಂದು ಇಲ್ಲ ನಾವ್ ಹಿಂದೂ ಅಲ್ಲ, ನಾವು ಕ್ರಿಶ್ಚಿಯನ್ಸ್ ಅಲ್ಲ, ನಾವ್ ಅದಲ್ಲ ಇದಲ್ಲ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ನಮ್ಮ ಹಿಂದೂ ಜನಾಂಗನೇ ಹೊಡೆದಾಕ್ತವ್ರೆ. ಅದಕ್ಕೋಸ್ಕರ ಅದಕ್ಕೆ ಯಾವ್ದೇ ಕಾರಣಕ್ಕೂ ಆಸ್ಪದ ಕೊಡ್ಬೇಡ್ರಿ. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ. ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಅಂಬರೀಷ್ ಅಣ್ಣ ನೇತೃತ್ವದಲ್ಲಿ ಗ್ಯಾರಂಟಿ ಒಂದ್ ಒಳ್ಳೆ ರಿಸಲ್ಟ್ ಕೊಟ್ಟೆ ಕೊಡ್ತೀರಿ. ನನ್ ನನ್ನ ಕೈಯಲ್ಲಾದಷ್ಟು ನನ್ನ ಆತ್ಮಪೂರ್ವಕವಾಗಿ ನಾನು ಪಕ್ಷಕ್ಕೆ ಸೇವೆ ಮಾಡ್ತೀನಿ. ನಮ್ಮ ಪಾರ್ಟಿನ ಹಂಡ್ರೆಡ್ ಪರ್ಸೆಂಟ್ ವರ್ಲ್ಡ್ ವೈಡ್ ಇವತ್ತೇ ಎಲ್ಲ ಗೊತ್ತಿರೋಂಥ ಎಲ್ಲರಿಗೂ ಗೊತ್ತು ಬಿಜೆಪಿ ಪಕ್ಷ ಅಂದ್ರೆ ಏನ್ ಪವರ್ ಆಗಿದೆ ಅಂತ. ಅದನ್ನ ಇನ್ನ ಎತ್ತಿಡಿದು ನಮ್ಮ ತಾಲೂಕುಗಳಲ್ಲೆಲ್ಲ ಅವ್ರಿಗೆ ಇನ್ನ ಬೆಂಬಲ ಕೊಟ್ಟು ನಮ್ಮ ಭಾರತಕ್ಕೆ ಎಲ್ಲಾ ರೀತಿಯಾಗಿ ಎಲ್ಲಾ ಕಡೆಯಿಂದ ಬೆಂಬಲ ಇರುತ್ತೆ ಅಂತ ಮೋದಿ ಅವ್ರಿಗೆ ಮತ್ತೆ ಅಮಿತ್ ಶಾ ಅವ್ರಿಗೆ ಅಂತ ಲೀಡರ್ಸ್ ಇರ್ಬೇಕು. ಇವತ್ತು ನೋಡ್ರಿ, ನಮ್ಮ ರಾಜ್ಯದಲ್ಲಿರೋಂಥ ಲೀಡರ್ಗಳ ಬಗ್ಗೆ ಮಾತಾಡಿದ್ರೆ ಅಸಹ್ಯ ಆಗುತ್ತೆ, ಊಟ ತಿನ್ನಕ್ ಮನ್ಸ್ ಬರಲ್ಲ. ಇವರೆಲ್ಲ ಹಿಂದೂಗಳ ಅನ್ನೋದಕ್ಕೆ ನಮ್ಗೆ ಬೇಜಾರಾಗುತ್ತೆ. ಅಷ್ಟು ದರಿದ್ರವಾಗಿ ಕ್ರಿಯೇಟ್ ಆಗಿ ಅವ್ರದೇ ಆದ ಆಲೋಚನೆಗಳಲ್ಲಿ ಏನೋ ಐನೂರು ಸಾವಿರ ವರ್ಷ ಬದುಕ್ಬಿಡ್ತೀರಿ ಅನ್ನೋ ಒಂದು ಸಾಧನೆಯಲ್ಲಿ ಬದುಕ್ತಾವ್ರೆ. ಪ್ರತಿ ದಿನಾನು ದುಡ್ಡು ಕಾಸು ಅಲ್ಲಿ ಇಲ್ಲಿ ಯಾಮಾರ್ಸಂಥದ್ದು. ಇವತ್ತು ನೋಡಿ, ಇವತ್ತಿರೋಂಥ ಪಕ್ಷ ನಮ್ದು, ಇವತ್ತಿರೋಂಥ ನಮ್ದು ಕರ್ನಾಟಕ ರಾಜ್ಯ ಹೆಂಗೈತೆ ಅಂದ್ರೆ, ಇವತ್ತು ಅಲ್ಲಿ ಇಲ್ಲಿ ಭಿಕ್ಷೆ ಬೇಡ ತರ ಅವರು ನಾವು ಕಾಸು ಕೊಟ್ರೆ ಕೊಡ್ತೀರಿ, ನಮ್ಮ ಹತ್ರ ಕಿತ್ಕೊಂಡ್ ಕೊಡ್ತೀರಿ, ನಾವೇನೋ ನಮ್ದು ನಮ್ ದುಡ್ಡು ಕೊಡ್ರಿ ಅಂತ ಯಾರು ಬೆಲಾಡಿದ್ದೇನಿಲ್ಲ, ಯಾರು ನಾವೇನ್ ಬೆಲಾಡಿದ್ದಿಲ್ಲ, ದುಡ್ಡು ಕೊಡ್ರಿ ನಮ್ಗೆ ಅದ್ ಮಾಡ್ರಿ ಇದ್ ಮಾಡ್ರಿ ಬಸ್ ಫ್ರೀ ಮಾಡ್ರಿ ಅಂತೆಲ್ಲ ಏನಿಲ್ಲ. ಬಟ್ ಇವ್ರಾಗ ಇವರೇ ಎಲ್ಲ ಮಾಡಿ ನಮ್ ದುಡ್ಡುಗಳನ್ನ ನೋಡಿ, ಇವತ್ತು ನಮ್ ಕರೆಂಟ್ ಬಿಲ್ ಇರ್ಬೋದು, ಅದಿರ್ಬೋದು, ಇರ್ಬೋದು, ಎಲ್ಲಾ ಕಡೆನೂ ನಮ್ನ ಹಾಳು ಮಾಡೋರು ಹೊರತು ಉದ್ಧಾರಕ ಮಾಡೋಂಥದ್ದೇನಿಲ್ಲ. ಬಟ್ ಬಿಜೆಪಿ ಪಕ್ಷದಲ್ಲಿ ಯಾರಿಗೂ ಮೋಸ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ, ಅವರು ಮೋಸ ಮಾಡ್ತಾ ಇರಲಿಲ್ಲ. ಆ ತರ ಒಂದು ಪಕ್ಷ ಬಿಜೆಪಿ ಪಕ್ಷ, ನಮ್ ಹಿಂದುತ್ವ ಪಕ್ಷ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವತ್ತೂ ನಿಮ್ ಕಡೆ ಉಸಿರೋ ತನಕ ನೋಡ್ರಿ, ನಾವೆಲ್ಲ ಒಗ್ಗಟ್ಟಾಗಿದ್ರೆ ಮೂರನೇ ವ್ಯಕ್ತಿ ಬಂದು ನಮ್ನ ತುಳಿಯಲ್ಲ. ಇವತ್ತಿಲ್ಲ ನಾಳೆ ಯಾರೋ ಬೇರೆ ಮುಸಲ್ಮಾನರು, ಕಳ್ಳರು, ಕದೀಮ್ರು ಅವ್ರು ಇವರೆಲ್ಲ ಬಂದು ನಮ್ಮ ಮನೆಗಳು ಹೊಡಿತಾರೆ, ನಮ್ಮ ಮನೆಗಳು ಲೂಟಿ ಮಾಡ್ತಾರೆ, ನಮ್ಮ ಮನೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡ್ತಾರೆ, ನಮ್ನೆಲ್ಲ ಕತ್ತರಿಸಂತ ಪರಿಸ್ಥಿತಿ ಬರುವಂತದ್ದಾಗುತ್ತೆ. ಇವತ್ತು ನೀವೆಲ್ಲ ಎಚ್ಚರಿಕೆ ಎಚ್ಚರಿಕೆ ಕತ್ಕೊಬೇಕು. ಬಿಜೆಪಿ ಪಕ್ಷದಲ್ಲಿ ಇದ್ರೆ ಮಾತ್ರನೇ ಆ ಒಂದ್ ಎಲ್ಲರನ್ನು ಕಾಪಾಡ್ಕೊಂಡು, ನಮ್ಮನ್ನ ನಮ್ಮ ಕುಟುಂಬನ ಕಾಪಾಡ್ಕೊಂಡು, ನಮ್ಮ ರಾಜ್ಯನ ಕಾಪಾಡ್ಕೊಂಡು, ನಮ್ಮ ದೇಶನ ಕಾಪಾಡ್ಕೊಂಡು, ನಮ್ಮ ಹಿಂದುತ್ವನ ಕಾಪಾಡ್ಕೊಂಡು, ನಮ್ಮ ರಕ್ತದ ಬೆಲೆ ಅಂತ ತೋರ್ ಏನಂತ ತೋರ್ಸೋದಕ್ಕಾಗಂತದ್ದು. ದಯವಿಟ್ಟು ಎಲ್ಲ ಒಗ್ಗಟ್ಟಾಗಿರಿ. ನೋಡ್ರಿ, ಇಲ್ಲಿ ನೂರ್ ಜನ ಇರ್ಬೋದು, ಐವತ್ ಜನ.
ಭಾರತೀಯ ಜನತಾ ಪಾರ್ಟಿಗೆ ಬಂದಿದೆ ಅಂದ್ರೆ ಯಾವುದೇ ಕಾರಣಕ್ಕೂ ತಪ್ಪಾಗಲ್ಲ. ಹಾಗಾಗಿ ಇವತ್ತು ಏನು ಇಡೀ ತಾಲೂಕಲ್ಲಿ ಅವ್ರದೇ ಆದಂತ ಪ್ರೀತಿ ವಿಶ್ವಾಸದಿಂದ ಗಳಿಸಿರಂತ ಗೌರವ ಇದೆ. ಬೇರೆ ಎಲ್ಲರೂ ನೋಡಿದೀವಿ ನಾವು, ವ್ಯಕ್ತಿಗಳು ಬೇರೆ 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 ಇದಕ್ಕೆ ಅವರ ಒಂದು ಇವರು ಸಾಕೋದ್ ನೋಡಿದೀವಿ. ಆದ್ರೆ ಬೂದಿಗೆರೆ ವಾಲೆ ಮಂಜಣ್ಣವ್ರ ಅಂದ್ರೆ ಇಡೀ ತಾಲೂಕಲ್ಲಿ ಯುವಕರಲ್ಲಿ ಒಂದು ಶಕ್ತಿ. ನಮ್ಮ ಮಂಜಣ್ಣ, ನಮ್ಮ ಮಂಜಣ್ಣ, ನಮ್ಮ ಮಂಜಣ್ಣ ಅಂತಾರೆ. ಅದನ್ನ ಯಾರು ಕಾಸು ಕೊಟ್ಟು ಗಳಿಸಕ್ಕಾಗಲ್ಲ, ಆಸ್ತಿ ಕೊಟ್ಟು ಗಳಿಸಕ್ಕಾಗಲ್ಲ. ಆ ಹೃದಯ ಶ್ರೀ- ಶ್ರೀಮಂತಿಕೆ ಇದೆಯಲ್ಲ, ಅದಕ್ಕೆ ಯಾರು ಬೆಲೆ ಕಟ್ಟಕ್ಕಾಗಲ್ಲ. ಆ ತರದ ಇವತ್ತೊಂದು ಯುವ ನೇತಾರ ನಮ್ ಜೊತೆಲಿ ಬಂದಿರೋದಕ್ಕೆ ದೇವನಹಳ್ಳಿ ಮಂಡಲ ಅಧ್ಯಕ್ಷನಾಗಿ ನಾನು ಮತ್ತು ಭಾರತೀಯ ಜನತಾ ಪಾರ್ಟಿ ತಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತು ಹೃದಯಪೂರ್ವಕವಾಗಿ ಅವ್ರನ್ನ ಬರ್ಮಾಡ್ಕೊಂತ ಇದ್ದೀನಿ.
भारतीय जनता पार्टी की, भारतीय जनता पार्टी की, भारतीय जनता पार्टी की। ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ।
ನೋಡಿ ಬಾ ನೀನು. ಬಾ ಲೋಕಿ.
ಭಾರತ್ ಮಾತಾ ಕಿ.
ಏ, ನಾಗೇಂದ್ರ, ಈ ಕಡೆ ಈ ಕಡೆ ಬರ್ರಿ ಲೋಕಿ. ಬಾ ಮಂಜು, ಬಾ ಲೋಕಿ.